ಬೇರೆ ಎಲ್ರಿಗೂ ನಮಸ್ತೆ. ಎಫ್ ಎಲ್ ಎನ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಗಳನ್ನ ಸಿದ್ಧಪಡಿಸಿದ್ದೀನಿ. ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ಶಾಲಾ ಹಂತದ ನಮೂನೆಯನ್ನು ಭರ್ತಿ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಹಾಗೆ ಕ್ಲಸ್ಟರ್ ಹಂತದ ನಮೂನೆ ಮತ್ತು ಪ್ರಗತಿ ನೋಟ, ಕ್ರಿಯಾಯೋಜನೆ, ಎಫ್ ಎಲ್ ಎನ್ ವರ್ಷ ಪೂರ್ತಿ ಕಲಿ ಸಾಧಿಸ್ತಂಥ ಸಾಧಿಸ್ತಲೇ ಇರ್ತಕ್ಕಂಥ ಮಕ್ಕಳಿಗೆ ಕ್ರಿಯಾಯೋಜನೆ ಪಾಠ ಮಾಡಿ ಕ್ರಿಯಾಯೋಜನೆ ಏನು ಮಾಡ್ತೀವಿ ಅದಕ್ಕೆ ಸಂಬಂಧಪಟ್ಟಂತೆ ಇಷ್ಟು ವಿಚಾರವನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ತಾವು ನೋಡ್ತಾ ಇರ್ತಕ್ಕಂಥದ್ದು ಬುನಾದಿ ಸಾಕ್ಷರತೆಯ ಕಲಿಕಾ ಫಲಗಳು ಒಂಬತ್ತು ಬರ್ತವೆ. ಅಂದರೆ ಇದು ಭಾಷೆಗೆ ಸಂಬಂಧಪಟ್ಟಂತೆ ಒಂಬತ್ತು ಕಲಿಕಾ ಫಲಗಳನ್ನ ಕೊಟ್ಟಿದ್ದೀನಿ. ಇದರಲ್ಲಿ ಓ, ಆರ್, ಡಬ್ಲ್ಯೂ ಮತ್ತು ಎನ್ ಅಂತ ಇದೆ. ಓ ಅಂದರೆ ಮೌಖಿಕ, ಆರ್ ಅಂದರೆ ಓದೋದು ರೀಡಿಂಗು, ಡಬ್ಲ್ಯೂ ಅಂದರೆ ರೈಟಿಂಗ್ ಬರೆಯುವುದು, ಎನ್ ಅಂದರೆ ಸಂಖ್ಯಾಜ್ಞಾನ ಅಂತ ನಂಬರ್ ಬಗ್ಗೆ. ಇದು ಬುನಾದಿ ಸಂಖ್ಯಾಜ್ಞಾನದ ಕಲಿಕಾ ಫಲಗಳಿಗೆ ಸಂಬಂಧಪಟ್ಟಂತೆ ಒಂಬ ಎಂಟು ಕಲಿಕಾ ಫಲಗಳು ಬುನಾದಿ ಸಂಖ್ಯಾಜ್ಞಾನದಲ್ಲಿ ಇದೆ. ಇದು ಪ್ರಶ್ನೆ ಪತ್ರಿಕೆ ತುಂಬ ಚೆನ್ನಾಗಿದೆ. ಬುನಾದಿ ಸಾಕ್ಷರತೆ ಇದಕ್ಕೆ ಸಂಬಂಧಪಟ್ಟ ಪ್ರಶ್ನೋತ್ತರ ಪತ್ರಿಕೆ ಮಕ್ಕಳು ಇಲ್ಲೇ ಉತ್ತರನ ಬರಿಬಹುದು. ಇಲ್ಲಿ ನಮಗೆ ಹೆಚ್ಚು ಭಾಷೆಯಲ್ಲಿ ಓರಲ್ ಆಗಿದೆ. ಮೊದಲನೇದು ಒಂದು ಓ ಅಂತ, ಅಂದರೆ ಓರಲ್ಲಲ್ಲಿ ಮೊದಲನೇ ಇದು ಸಾಮರ್ಥ್ಯ ಕಲಿಕಾ ಫಲ. ಇದರಲ್ಲಿ ನಾನು ಪ್ರಶ್ನೆಗಳನ್ನ ಐದು ಪ್ರಶ್ನೆಗಳನ್ನ ತೆಗೆದುಕೊಂಡಿದ್ದೀನಿ. ಕೆಳಗಡೆ ಬಾಕ್ಸ್ ಕೊಟ್ಟಿದ್ದೀನಿ, ಬಿ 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 ಪಿ ಮತ್ತು ಎ ಅಂತ ಕೊಟ್ಟಿದ್ದೀನಿ. ಬಿ ಬಿ ಮತ್ತು ಇವು ಈಗ ಸಂಬಂಧಪಟ್ಟದ್ದು ಈ ಐದನೇ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಮಕ್ಕಳ ಒಂದು ಮೌಖಿಕವಾಗಿ ಪ್ರಶ್ನೆಗಳನ್ನ ಕೇಳ್ತೀವಿ, ಉತ್ತರ ಆಧರಿಸಿ ಇದರಲ್ಲಿ ಯಾವುದಕ್ಕಾದರೂ ಒಂದಕ್ಕೆ ರೇಟ್ ಹಾಕೋಂಥದ್ದು. ಬಿ ಅಂದರೆ ಕಡಿಮೆ ಪ್ರಮಾಣ, ಎ ಅಂದರೆ ತುಂಬ ಉತ್ತಮ ಅಂತ ಬರುತ್ತೆ. ಸೊ ಇದರಲ್ಲಿ ಈ ಐದು ಪ್ರಶ್ನೆಗೆ ಮಗುವಿನ ಉತ್ತರವನ್ನು ಆಧರಿಸಿ ಬಿಗೋ ಅಥವಾ ಪಿಗೋ ಅಥವಾ ಎಗೋ ಒಂದಕ್ಕೆ ಟಿಕ್ ಹಾಕೋಂಥದ್ದು ಕಂತಂಥದ್ದು ಓರಲ್ ಆಗಿರೋದ್ರಿಂದ ಅಲ್ಲೇ ಕೊಟ್ಟಿದ್ದೀನಿ. ನೆಕ್ಸ್ಟ್ ಪ್ರಶ್ನೆಗೂ ಅದೇ ರೀತಿಯಾಗಿ ಇದೆ, ಪ್ರಶ್ನೆಗಳಿದೆ. ಈ ರೀತಿಯಾಗಿ ಇವನ್ನ ಶ್ರೇಣಿನ ಕೊಟ್ಟಿದ್ದೀನಿ ಎಲ್ಲ ಪ್ರಶ್ನೆಗಳಿಗೂ. ಇದನ್ನು ಪ್ರಶ್ನೋತ್ತರ ಪತ್ರಿಕೆ ಮಕ್ಕಳಿಗೆ ಇದನ್ನು ಪ್ರಿಂಟ್ ಕೊಟ್ಬಿಟ್ಟು ನಾವು ಅಲ್ಲೇ ಇವೆರಡಕ್ಕೆ ಮಾತ್ರ ರಿಟರ್ನ್ ಏನಿದೆ ಬರವಣಿಗೆ ಬರೆಯುವಂಥದ್ದು ಎರಡು ಸ ಕಲಿಕಾ ಫಲದ್ದು ಪ್ರಶ್ನೆಗಳೇನಿದೆ ಇವೆರಡಕ್ಕೆ ಮಾತ್ರ ನಾವು ಉತ್ತರನ ಮಕ್ಳ ಕೈಲಿ ಬರೆಸ್ತಕ್ಕಂಥದ್ದು, ಉಳಿದದಕ್ಕೆ ನಾವೇ ಓರಲ್ಲಾಗಿ ಕೇಳೋದ್ರಿಂದ ಟಿಕ್ ಹಾಕಬಹುದು. ಅದೇ ರೀತಿಯಾಗಿ ಸೇಮು ಗಣಿತದ್ದು ಸಂಬಂಧಪಟ್ಟಂತೆ ಸಂಖ್ಯೆ ಬುನಾದಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತೆ ಸಹ ಸೇಮ್ ಇದೆ. ಇದೇ ರೀ ಇದರಲ್ಲೂ ಸಹ ಅದೇ ರೀತಿಯಾಗಿ ಅಲ್ಲೇ ಇದನ್ನು ನಾವು ಗ್ರೇಡನ್ನು ಹಾಕೊಳ್ಳಿಕ್ಕೆ ಕೊಟ್ಟಿದ್ದೀನಿ ಗಣಿತದ ಒಂದು ಪ್ರಶ್ನೆ ಪತ್ರಿಕೆ. ಇದಾದ ನಂತರ ನಾವು ಮಗುವಿನ ಅನಾಲಿಸಿಸ್ ಮಾಡಲಿಕ್ಕೆ ಶಾಲಾ ಹಂತದ ಒಂದು ನಮೂನೆ ಇಲಾಖೆಯಿಂದ ಕೊಟ್ಟಿರೋ ರೀತಿಯಲ್ಲೇ ಇದೆ. ಸ್ವಲ್ಪ ಕನ್ಸಲ್ಟೇಷನ್ಗೆ ಆ ಕಡೆ ಈ ಕಡೆ ಒಟ್ಟು ಕೊಟ್ಟಿದ್ದೀನಿ, ಒಟ್ಟು ಬಿ ಬಿ, ಒಟ್ಟು ಬಿ, ಒಟ್ಟು ಪಿ, ಒಟ್ಟು ಎ ಈ ರೀತಿ ಕೊಟ್ಟಿದ್ದೀನಿ. ಇಲ್ಲಿ ಮಕ್ಕಳ ಹೆಸರು ಬರ್ಕೋಬಹುದು, ಹನ್ನೆ ಹನ್ನೆರಡು ಮಕ್ಕಳ ಹೆಸರು ಬರ್ಕೋಬಹುದು. ಕಲಿಕಾ ಫಲಗಳಿದೆ, ಕಲಿಕಾ ಫಲಗಳ ಒಂದು ಸಂಖ್ಯೆಗಳಿದೆ, ಅದನ್ನು ಅದರ ಮೇಲೆ ತೆಗೆದಿರ್ತಕ್ಕಂಥ ಪ್ರಶ್ನೆಗಳ ಸಂಖ್ಯೆ. ಇಲ್ಲಿ ಒಟ್ಟು ಸಾಧಿಸ್ತಿರ್ತಕ್ಕಂಥ ಮಕ್ಕಳದು ಇಲ್ಲಿ ಈ ಕಡೆಯಿಂದ ಕಲಿಕಾ ಫಲವಾರು ಸಹ ಗೊತ್ತಾಗುತ್ತೆ, ಮತ್ತು ಮಕ್ಕಳವಾರು ಸಹ ಗೊತ್ತಾಗುತ್ತೆ. ಅಂದರೆ ಒಟ್ಟು ಸೊ ಇದು ಶಾಲಾ ಹಂತ.
ಈಗ ನಾವು ಒಂದು ಶಾಲಾ ಹಂತದ ನಮೂನೆಯನ್ನು ಯಾವ ರೀತಿ ಭರ್ತಿ ಮಾಡ್ತಕ್ಕಂಥದ್ದು ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತೀನಿ. ಇದು ಶಾಲಾ ಹಂತದ ನಮೂನೆ. ಇದು ತರಗತಿ ಬಂದು ಐದನೇ ತರಗತಿದು. ಇಲ್ಲಿ ದಿನಾಂಕವನ್ನು, ಶಾಲಾ ಪ್ರಾರಂಭ ದಿನಾಂಕವನ್ನು ಕೊಟ್ಟಿದ್ದೀನಿ. ಶಾಲೆಯಲ್ಲಿರ್ತಕ್ಕಂಥ ದಾಖಲಾತಿ ಇರ್ತಕ್ಕಂಥ ಒಟ್ಟು ಮಕ್ಕಳ ಸಂಖ್ಯೆ ಎರಡು. ಅದರಲ್ಲಿ ಎಫ್ ಎಲ್ ಎನ್ ಸಾಧಿಸಿರೋಂಥ ಮಗು ಒಂದು, ಸಾಧಿಸದೇ ಇರೋಂಥದ್ದು ಒಂದು ಮಗು ಇದೆ. ಈಗ ಒಂದು ಮಗು ನಮಗೆ ಇಲ್ಲಿ ಹೇಗೆ ಗೊತ್ತಾಗುತ್ತೆ ಅಂತ ಅಂದರೆ, ಇದಕ್ಕೆ ನಾವು ಈ ಹಿಂದೆ ಪರೀಕ್ಷೆಯನ್ನು ಮಾಡಿದ್ವಿ ಮಾಡಿದ್ದೀವಿ ಎಫ್ ಎಲ್ ಎನ್ ಪರೀಕ್ಷೆಗಳನ್ನ ಒಂದು ಭಾಷೆಗೆ ಸಂಬಂಧಪಟ್ಟಂತೆ, ಇನ್ನೊಂದು ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮಾಡಿದ್ದೀವಿ. ಇದರಲ್ಲಿ ಭಾಷೆಗೆ ಸಂಬಂಧಪಟ್ಟಂತೆ ಒಂಬತ್ತು ಕಲಿಕಾ ಫಲಗಳಿಗೆ ಸಂಬಂಧಪಟ್ಟಂತೆ ಇದು ಪ್ರಶ್ನೆಗಳ ಸಂಖ್ಯೆಗಳು ಇಲ್ಲಿದ್ದಾವೆ. ಹಾಗೆ ಗಣಿತಕ್ಕೆ ಸಂಬಂಧಪಟ್ಟಂತೆ ಎಂಟು ಕಲಿಕಾ ಫಲಗಳು, ಅವಕ್ಕೆ ಸಂಬಂಧಪಟ್ಟಂತೆ ಎನ್ ಒನ್ ಎನ್ ಟು ಈ ರೀತಿ ಪ್ರಶ್ನೆಗಳಿದೆ. ಇಲ್ಲಿ ಇದು ಓ ಒನ್ ಅಂತ, O one, O two, O three ಈ ರೀತಿಯಾಗಿ ಇದೆ ಅಂತ. ಆರ್ ಒನ್ ಅಂದರೆ ರೀಡಿಂಗ್ ಅಂತ, ಓ ಒನ್ ಅಂದರೆ ಓರಲ್ ಅಂತ, ಆರ್ ಅಂದರೆ ರೀಡಿಂಗ್ ಅಂತ, ಡಬ್ಲ್ಯೂ ಅಂದರೆ ರೈಟಿಂಗ್ ಅಂತ, ಎನ್ ಅಂದರೆ ನಂಬರ್ ಅಂತ, ಸಂಖ್ಯೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು. ಇಲ್ಲಿ ನಾವು ಆಗಲೇ ಕ್ವಶನ್ ನೋಡಿದ್ರಿ, ಅಲ್ಲಿ ಯಾವ ಒಂದು ಬಂತು ಗ್ರೇಡ್ ಟೈಪ್ ಇದೆಯಲ್ಲ, ಬಿ ಬಿ ಮತ್ತು ಬಿ ಮತ್ತು ಪಿ ಮತ್ತು ಎ. ಬಿ ಬಿ ಅಂದರೆ ಕಡಿಮೆ ಅಂತ, ಎ ಅಂದರೆ ಟಾಪ್ ಒನ್ ಅಂತ ಅಂದ್ಕೋಬೇಕು. ಇಲ್ಲಿ ಮಗುವಿಗೆ ಪ್ರತಿಯೊಂದು ಎದುರುವಾರು, ಪ್ರಶ್ನೆವಾರು ಅಥವಾ ಕಲಿಕಾ ಫಲವಾರು ಗ್ರೇಡ್ ಇಲ್ಲಿ ಕೊಟ್ಟಿದ್ದೀವಿ. ಈ ಗ್ರೇಡ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಬಿ ಬಿ ಮತ್ತು ಬಿ ಬಿ ಮತ್ತು ಬಿ ಏನು ಬರುತ್ತೆ, ಈ ಒಂದು ಇದನ್ನು ಪಡೆದಿರ್ತಕ್ಕ ಶ್ರೇಣಿ ಪಡೆದಿರ್ತಕ್ಕಂಥ ಮಕ್ಕಳು ಪರಿಹಾರ ಬೋಧನೆಗೆ ಬರ್ತಾರೆ. ಬ ಇನ್ನು ಪಿ ಮತ್ತು ಎ ಬರ್ತ ಪಡೆದಿರ್ತಕ್ಕಂಥ ಮಕ್ಕಳು ಪರಿಹಾರ ಬೋ ಇದಕ್ಕೆ ಎಫ್ ಎಲ್ ಎನ್ ಸಾಧಿಸದ ಮಗು ಆಗುತ್ತೆ. ಇಲ್ಲಿ ಕ ಒಂದು ಕನ್ಸಲ್ಟೇಷನ್ ಇದೆ. ಒಟ್ಟು ಬಿ ಬಿ ಎಷ್ಟು ಬಂತು, ಅನಂತರ ಒಟ್ಟು ಬಿ ಎಷ್ಟು ಬಂತು, ಒಟ್ಟು ಪಿ ಎಷ್ಟು ಬಂತು, ಒಟ್ಟು ಎ ಎಷ್ಟಿದೆ ಅಂತ ಮಗು ವೈಸು ಸಿಗುತ್ತೆ. ಕೆಳಗಡೆ ಕಲಿಕಾ ಫಲವಾರು ಸಹ ಸಿಗುತ್ತೆ. ಕಲಿಕಾ ಫಲವಾರು ಅಥವಾ ಪ್ರಶ್ನೆವಾರು ಸಹ ನಮಗೆ ಸಿಗುತ್ತೆ. ಇಲ್ಲಿ ಎ ಎ ಎರಡಿದೆ, ಇಲ್ಲಿ ಎರಡು ಎನ ತೋರಿಸಿದ್ದೀನಿ. ಹೀಗೆ ಬಿ ಮತ್ತು ಪಿ ಇದೆ, ಇಲ್ಲಿ ಒಂದು ಬಿ ಒಂದು ಪಿನ ತೋರಿಸಿದ್ದೀನಿ. ಇದನ್ನೆಲ್ಲ ನಾವು ಈ ಕಡೆ ಫೈನಲ್ವರೆಗೂ ತೆಗೆದುಕೊಂಡು ಕೂಡು ಕೂಡಿದರೆ ನಮಗೆ ಒಟ್ಟು ಕನ್ಸಲ್ಟೇಷನ್ ಇಲ್ಲಿ ಸಿಗುತ್ತೆ. ಎಷ್ಟು ಬಿ ಬಿ ಇದೆ, ಎಷ್ಟು ಬಿ ಇದೆ, ಎಷ್ಟು ಪಿ ಇದೆ, ಎಷ್ಟು ಎ ಇದೆ ಅನ್ನೋದು ಸಹ ಓವರಾಲ್ ಒಂದು ತರಗತಿ ಚಿತ್ರಣ ನಮಗೆ ಸಂಪೂರ್ಣವಾಗಿ ಸಿಗುತ್ತೆ. ಇದರಲ್ಲಿ ಎಫ್ ಎಲ್ ಎನ್ ಸಾಧಿಸದ ಮಗು ಗೊತ್ತಾಗುತ್ತೆ. ಇಲ್ಲಿ ಯಾವುದು ಇವೆರಡು ಬಂದು ಇಲ್ಲಿ ಬಂದರೆ ಇಲ್ಲೇ ಗೊತ್ತಾಗುತ್ತೆ, ಈ ಬಂದಿದೆ ಅಂದರೆ ಇದು ಮತ್ತು ಇದು ಎಫ್ ಎಲ್ ಎನ್ ಸಾಧಿಸದ ಮಗು ಅಂತ ಗೊತ್ತಾಗುತ್ತೆ.
ಅಂಥದ್ದ ಒಂದು ಅಂಥದ್ದು ನಮೂನೆ ಸಹ ಇದೆ ಇದೆ. ಈ ಪಿ ಡಿ ಎಫ್ನ ನನ್ನ ವಾಟ್ಸಪ್ ಗ್ರೂಪ್ ಲಿಂಕನ್ನು ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ. ಅದಕ್ಕೆ ಜಾಯಿನ್ ಆಗಿ ನಾವು ಸ್ಕೂಲ್ ಆನ್ಲೈನ್ ವರ್ಕ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ ಈ ಪಿ ಡಿ ಎಫ್ನ. ಇದು ಕ್ಲಸ್ಟರ್ ಅಂತದ್ದು ನಾವು ಕೊಡಬೇಕು. ಇದು ಪ್ರಗತಿ ನೋಟ. ಈ ವರ್ಷ ಪೂರ್ತಿ ಈಗ ಎಫ್ ಎಲ್ ಎನ್ ಸಾಧಿಸದ ಮಕ್ಕಳಿಗೆ ಪ್ರಗತಿ ನೋಟ ಬರುತ್ತೆ. ಈ ಪ್ರಗತಿ ನೋಟ ನಮಗೆ ಅವ್ರು ಸಾಧಿಸೋವರೆಗೂ ಸಹ ಇದನ್ನು ಪ್ರಗತಿ ನೋಟಕ್ಕೆ ಇಲ್ಲಿ ಕಲಿಕಾ ಫಲಗಳಿದೆ, ಕಲಿಕಾ ಫಲದ ಚಟುವಟಿಕೆಗಳಿದೆ, ಅದಕ್ಕೆ ನಾವು ಟಿಕ್ ಹಾಕೊಂಡು ಹೋಗ್ತಕ್ಕಂಥದ್ದು. ನಲಿಕಲಿ ಪ್ರಗತಿ ನೋಟ ಏನು ಬರುತ್ತೆ ಅದೇ ರೀತಿಯಾಗಿ ಈ ಟಿಕ್ ಹಾಕೊಂಡು ಹೋಗೋಂಥದ್ದು. ಮೊದಲು ಭಾಷೆದು ನೋಡ್ರಿ, ಇದು ಸಂಖ್ಯಾಜ್ಞಾನದ್ದು, ಗಣಿತಕ್ಕೆ ಸಂಬಂಧಪಟ್ಟಂಥದ್ದು. ಇನ್ನು ಕ್ರಿಯಾಯೋಜನೆ ಇಲಾಖೆಯಿಂದಲೇ ಕೊಟ್ಟಿರ್ತಕ್ಕಂಥದ್ದು, ಇದು ಕ್ರಿಯಾಯೋಜನೆ ಇದೆ, ಇದನ್ನು ಸಹ ಇಲ್ಲಿ ಹಾಕಿದ್ದೀನಿ. ಕ್ರಿಯಾಯೋಜನೆಗೆ ಸಂಬಂಧಪಟ್ಟಂತೆ ಕಂಟೆಂಟ್ ಇದೆ, ಚಟುವಟಿಕೆಗಳು ಕೊಟ್ಟಿದ್ದಾರೆ. ಕಾಲಮಿತಿನ ತೆಗೆದುಕೊಂಡು ಇದನ್ನು ನಾವು ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ ಪ್ರಗತಿ ನೋಟದಲ್ಲೂ ಇದೇ ಅಂಶಗಳು ಕ ಚಟುವಟಿಕೆಗಳಿದೆ. ಇಲ್ಲಿ ಇದನ್ನು ಕ್ರಿಯಾಯೋಜನೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಓಕೆ, ಇದಿಷ್ಟು ವಿಚಾರನ ತಿಳಿಸ್ಕೊಟ್ಟಿದ್ದೀನಿ. Thank you, thank you.